ಅಣ್ಣ, ಹೇಳಣ್ಣ, ಇದು ಯಾವ ಊರು, ಏನು ಮಳೆ ಇದೆಲ್ಲ?
ದೇವದುರ್ಗ ತಾಲೂಕಿನ ಗಬ್ಬೂರು ಗ್ರಾಮ ಇದು. ಗಬ್ಬೂರು ಹೋಬಳಿಯಲ್ಲಿ ಬರ್ತಕ್ಕಂಥ ಕೋಳೂರು ಗ್ರಾಮ ಇದು. ಈ ಗ್ರಾಮದಲ್ಲಿ ಪ್ರತಿ ವರ್ಷ ಮಳೆ ಬಂದ ಕೂಡಲೇ ಜನರಿಗೆ ಒಂದು ಭಯ ವಾತಾವರಣ ಸೃಷ್ಟಿ ಆಗ್ತದೆ. ಯಾಕಪ್ಪ ಅಂತಂದರೆ ಈ ಗ್ರಾಮದಲ್ಲಿ ಸುತ್ತಮುತ್ತ ಹಳ್ಳ ಇರೋದ್ರಿಂದ ಈ ಗ್ರಾಮದಲ್ಲಿ ನಾವು ಎಲ್ಲಿ ಮಳೆ ಬಂದರೂ ಕೊಚ್ಕೊಂಡು ಹೋಗ್ತೀವಿ ಅನ್ನೋ ಭಯದಿಂದ ಹಗಲು ರಾತ್ರಿ ಅನ್ನೋದೇ ಕಣ್ಣಿಗೆ ನಿದ್ದೆ ಮಾಡ್ದಂಗೆ ಎದ್ದು ಕೊಡ್ತಾರೆ ಈ ಗ್ರಾಮದ ಜನರೆಲ್ಲ. ಹಂಗಾಗಿ ಕೆಲವು ಹಿಂದಕ್ಕೆ 2009ರಲ್ಲಿ ನೆರೆಹೊಳೆ ಆಗಿರುವಂಥ ಸಮಯದಲ್ಲಿ ಸರ್ಕಾರ ನಮಗೊಂದು ಆಶ್ವಾಸನೆ ಕೊಟ್ಟಿತ್ತು, ಈ ಗ್ರಾಮದ ಜನರನ್ನು ಸ್ಥಳಾಂತರ ಮಾಡಿ ರಕ್ಷಣೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ನೀಡಿತ್ತು. ಆದ್ರೂ ಸುತ್ತಮುತ್ತ ಹಪ್ಪಳಲ್ ಆಗಿರ್ಬೋದು, ಗೋವಿಂದಪಲ್ಲಿ ಆಗಿರ್ಬೋದು, ಕೂಡ್ಲಿಗಿ ಆಗಿರ್ಬೋದು, ಇವೆಲ್ಲ ಗ್ರಾಮಗಳು ಶಿಫ್ಟಿಂಗ್ ವಿಲೇಜ್ ಆದಂಥ ಸಂದರ್ಭದಲ್ಲಿ ಅವೆಲ್ಲ ಆಶ್ರಯ ಯೋಜನೆಗಳು ಕಟ್ಟಿ ಅವರಿಗೆಲ್ಲ ಉದ್ಘಾಟನೆ ಮಾಡಿ ಅವ್ರಿಗೆ ಇರೋಲಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಬಟ್ ಆದರೆ ಈ ಕೋಳೂರು ಗ್ರಾಮ ಮಾತ್ರ ಹಿಂಗೆ ಪೆಂಡಿಂಗ್ ಇದ್ದಾರೆ. ಯಾಕಂತ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಈ ಥರ ನಿರ್ಲಕ್ಷ್ಯ ಧೋರಣೆ ಯಾಕೆ ತೋರ್ತಾ ಇದೆ ಅನ್ನೋದು ನಮಗೆ ಕಾಡ್ತಾ ಇದೆ. ಹಂಗಾಗಿ ಈ ವರ್ಷ ಕೂಡ ಹಳ್ಳ ಬಂದಿದ್ರಿಂದ ಬೆಳಗಿನ ಜಾವ 3 ಗಂಟೆ ಮಳೆ ಧಾರಾಕಾರ ಸುರಿದಿರೋದ್ರಿಂದ ಈ ಗ್ರಾಮದಲ್ಲಿ ಕೂಡ ಮತ್ತೆ ಸುತ್ತ ನೀರು ಕುತ್ಕೊಂಡು ಗ್ರಾಮದಲ್ಲಿ ಒಂದು ಭಯ ಸೃಷ್ಟಿಯಾಗಿದೆ. ಹಂಗಾಗಿ ಅಲ್ಲಿ ಈ ಸರ್ಕಾರ 2009ರಲ್ಲಿ 12 ಎಕರೆ ಜಮೀನು ಖರೀದಿ ಮಾಡಿ ಈ ಗ್ರಾಮದ ಜನರಿಗೆ ರಕ್ಷಣೆ ಕೊಡುವ ಒಂದು ನಿಟ್ಟಿನಲ್ಲಿ ಭೂಮಿ ಖರೀದಿ ಮಾಡಿದೆ. ಬಟ್ ಆದರೂ ಮನೆಗಳು ನಿರ್ಮಾಣ ಮಾಡಿಲ್ಲ. ಹಂಗಾಗಿ ಖರೀದಿ ಮಾಡಿದಂಥ ಒಂದು ಜಾಗದಲ್ಲಿ ಮನೆಗಳು ನಿರ್ಮಾಣ ಮಾಡಿ ಈ ಗ್ರಾಮದ ಜನರಿಗೆ ರಕ್ಷಣೆ ಕೊಡಬೇಕಂತ ಈ ಮೂಲಕ ಆ ಗ್ರಾಮದ ಜನರ ಪರವಾಗಿ ನಾನು ಕೇಳ್ಕೊಳ್ತೇನೆ. ಸ್ವಲ್ಪ ಕಟ್ ಮಾಡು.